Hi kids, welcome to learning. ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ, ಯಾಕೆ ಅಂದರೆ ನಾನು ಹಾಕಿದ ಒಂದು ವಿಡಿಯೋ 10 ದಿನಕ್ಕೆ 100 ವ್ಯೂಸ್ ಬಂದಿದೆ. ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಿದೆ. ನಾನು ಮಾಡೋ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ ಅರ್ಥ ಆಗ್ತಿದೆ. Really thankful to you. ಹಿಂದಿನ ವಿಡಿಯೋಗಳಲ್ಲಿ ಕವರ್ಗ, ಚವರ್ಗ, ಟವರ್ಗ ಕಾಗುಣಿತಾಕ್ಷರಗಳ ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ತವರ್ಗದ ಕಾಗುಣಿತಾಕ್ಷರದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ಅಕ್ಷರ ತ, ತ, ತಿ, ತಿ, ತು, ತು, ತೃ, ತೆ, ತೇ, ತೈ, ತೊ, ತೋ, ತೌ, ತಂ, ತಹ. ಇದು ತ ಅಕ್ಷರದ ಕಾಗುಣಿತ. ಈಗ ಈ ಕಾಗುಣಿತಕ್ಕೆ ಇಂಗ್ಲಿಷ್ನ ಯಾವ ಲೆಟರ್ಸ್ ಬರೀಬೇಕು ನೋಡೋಣ. ತ ಪ್ಲಸ್ ಅ, ತ ಪ್ಲಸ್ ಅ ತ. ತಗೆ ಟಿ, ಆಗೆ ಎ. ಸೊ ಟಿ ಎ ತ, ಟಿ ಎ ಎ ತ, T I T, T E E T, T U ತು, T double O ತು, T R U through, T E te, T E te, T A I ತೈ, T O ತೋ, T O ತೋ, T O U ತೌ, T A M ತಮ್, T A H A ತಹ. ನಿಮಗೆಲ್ಲ ಗೊತ್ತಿರೋ ಹಾಗೆ ತಗೆ ಟಿ ಅಕ್ಷರ ಬರುತ್ತೆ, ಹಾಗೆ ಎ ಅಕ್ಷರ ಬರುತ್ತೆ. ಸೊ ತಾಗೆ ಟಿ ಎ ತಾ. ಹಾಗೆ ತಾ ಇದು ದೀರ್ಘವಾಗಿ ಹೇಳಿರ್ತೀವಿ, ಸೊ ಅದಕ್ಕೆ ಟಿ ಡಬಲ್ ಎ. ತಿಗೆ ಟಿ I, ತಗೆ ತ ಪ್ಲಸ್ ಇ ತಿ, ತಗೆ ಟಿ ಪ್ಲಸ್ ಇಗೆ ಯಾವ ಸೌಂಡು? ಈ ಸೌಂಡ್ಗೆ ಯಾವ ಅಕ್ಷರ? I. Very good, T I. Next T double E ತಿ, ತುಗೂ ಅಷ್ಟೇ, ತು ಪ್ಲಸ್ ಉ ತು. ತುಗೆ ಟಿ, ಉ ಸೌಂಡ್ಗೆ ಯು, ಟಿ ಯು ತು, ಟಿ ಡಬಲ್ ಓ ತೂ, T R U true, T E ತೇ, ಟಿ ಇ ತೇ, ಟಿ ಎ I ತೈ, ಟಿ ಓ ತೋ, ಟಿ ಓ ತೋ, ಟಿ ಓ you ತೌ, ಟಿ ಎ ಎಂ ತಾಗೆ ಟಿ ಎ, ಮ್ಗೆ ಎಂ ತಮ್, ಟಿ ಎ ತ, ಎಚ್ ಎ ಹ ತಹ. ನೆಕ್ಸ್ಟ್ ಅಕ್ಷರ ಯಾವುದು? ಥ. ಮಹಾಪ್ರಾಣ ಥ. ಥ ಥ ಥಿ ಥೀ ಥು ಥೂ ಥ್ರೂ. ಥೆ ಥೇ ಥೈ. ಥೋ ಥೋ ಥೌ ಥಂ ತಹ. ಇದು ಥ ಅಕ್ಷರದ ಕಾಗುಣಿತ. ಈ ಥ ಅಕ್ಷರದ ಕನ್ನಡ ಕಾಗುಣಿತಕ್ಕೆ ಇಂಗ್ಲಿಷ್ನ ಯಾವ್ಯಾವ ಲೆಟರ್ಸ್ ಬರೀಬೇಕು ಹೇಳ್ಕೊಡ್ತೀನಿ. ಥಾಗೆ ಬಿಡಿಸಿ ಬರೆದಾಗ ಥು ಪ್ಲಸ್ ಆ, ಥಗೆ ಟಿ ಹೆಚ್, ಆಗೆ ಎ. ಸೊ THA ಥ, THAA ಥ. ಥ ಅಕ್ಷರದಲ್ಲಿ ಹೇಗೆ ಟೀನ ಬರೆದಿದ್ದೀವೋ, ಇದು ಮಹಾಪ್ರಾಣ ಅಕ್ಷರ ಆಗಿರೋದ್ರಿಂದ ಹೆಚ್ನ ಸೇರಿಸ್ಬೇಕಾಗುತ್ತೆ. ನೀವು ಟ್ರೈ ಮಾಡಿ ನನ್ನ ಜೊತೆ. THI ಥಿ, THEE ಥಿ, THU ಥು, THOO ಥೂ, THRU through, TH ತೇ. ಥ ಪ್ಲಸ್ ಎ, ಥಗೆ ಟಿ, ಎಗೆ ಯಾವ ಅಕ್ಷರ? E. Very good. THE ಥೇ, THE ಥೇ, THAI ಥೈ, THO ಥೋ, THO ಥೋ, THOU ಥೌ, THAM ಥಮ್, THAHA ತಹ. ಅರ್ಥ ಆಯ್ತಾ? THA ಥ, THAA ಥ, THI ಥಿ, THEE ತಿ, THU ಥು, THOO ಥು, THRU ಥ್ರು, THE the, THE the, THAI Thai, THO ಥೋ, THO ಥೋ, THOU ಥೌ, THAM ಥಮ್, THAHA ತಹ.